ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ತಿಂಗಳಿನ ಮೊದಲನೇ ದಿನದಲ್ಲಿ ದೇವರ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸುವುದಕ್ಕೆ ನಾವು ಬಂದಿದ್ದೇವೆ. ಹೇಗಿದ್ದೀರಾ? ಕಳೆದ ತಿಂಗಳು ಹೇಗಿತ್ತು? ಕಷ್ಟಕರವಾಗಿ, ಕಹಿಯಾಗಿ, ಸ್ವಲ್ಪ ಕರಕರೆಯಾಗಿ ಇತ್ತ? ಹಾಗಾದರೆ ಹೋದ ತಿಂಗಳಂತೆ ಈ ತಿಂಗಳು ಇರುತ್ತೇನೋ ಎಂದು ಬೇಸರದಿಂದ, ಅಪನಂಬಿಕೆಯಿಂದ ಹೆಜ್ಜೆಯನ್ನಾಕಿ ಮುಂದಕ್ಕೆ ಹೋಗಬೇಡಿರಿ. ಪ್ರಿಯ ದೇವಜನವೇ, ದೇವರು ಒಳ್ಳೆಯವನು. ಕಳೆದ ಕಾಲಗಳಲ್ಲಿ ನಿಮಗಾದ ಕಷ್ಟಗಳನ್ನು, ಕಣ್ಣೀರನ್ನು, ನಿಮ್ಮ ಕೂಗನ್ನು ಕರ್ತನು ಕೇಳುತ್ತಾನೆ. ಈ ತಿಂಗಳಲ್ಲಿ ಒಂದು ಹೊಸ ನಿರೀಕ್ಷೆಯಿಂದ Devara Vaakya ಏನು ಹೇಳುತ್ತದೋ ಎಂದು ನಾವು ಸಿದ್ಧವಾಗಿರೋಣ. ಇವತ್ತಿನ ವಾಕ್ಯವು ನಿಮ್ಮನ್ನು ಖಂಡಿತ ಬಲಪಡಿಸುತ್ತದೆ ಎಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ಪ್ರಾರ್ಥನಾ ಪೂರ್ವಕವಾಗಿ, ದೇವರೇ, ಈ ತಿಂಗಳೆಲ್ಲ ನಾನೂ ಬಲಗೊಳ್ಳಬೇಕು, ಈ ಚಾನಲಲ್ಲಿ ಬರುವ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರೂ ಬಲಗೊಳ್ಳಬೇಕು, ಬಿಡುಗಡೆ ಹೊಂದಬೇಕು, ಬಲಹೀನ ಅವರ ಜೀವಿತದಲ್ಲಿ ಇರಬಾರದು, ಬಲಗೊಳ್ಳಬೇಕು, ಸಮೃದ್ಧಿಯಾಗಬೇಕು, ಸಂತೋಷಗೊಳ್ಳಬೇಕು, ಸಮಾಧಾನದಿಂದಿರಬೇಕು, ಸಂತೃಪ್ತಿಗೊಳ್ಳಬೇಕು ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಅದರಂತೆ ನಿಮಗೂ ಆಶೀರ್ವಾದ ಸಿಗಲಿ. ಬನ್ನಿ, ಇದರದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಜಕರಿಯನ ಗ್ರಂಥ ಮೊದಲ ಅಧ್ಯಾಯ ಒಂದನೇ ಅಧ್ಯಾಯ ಹದಿನೇಳನೆಯ ವಾಕ್ಯ. ಸೇನಾಧೀಶ್ವರ ಯೆಹೋವನು ಇಂತೆನ್ನುತ್ತಾನೆ, ಇನ್ನು ನನ್ನ ಪಟ್ಟಣಗಳಲ್ಲಿ ಶುಭವು ತುಂಬಿ ತುಳುಕುವುದು. ಯೆಹೋವನು ಇನ್ನು ಚೀಯೋನನ್ನು ಸಂತೈಸುವನು, ಯೆರೂಸಲೇಮನ್ನು ಮತ್ತೆ ತನಗಾಗಿ ಆರಿಸಿಕೊಳ್ಳುವನು. ಆಮೇನ್. ದೇವಜನವೇ, ಇದು ಒಂದು ಸುಂದರವಾದಂಥ ವಾಕ್ಯ. ನಿಧಾನಿಸಿ ಅರ್ಥ ಮಾಡಿಕೊಂಡು ಕೊನೆಯ ತನಕ ನೋಡ್ರಿ. ನಿಮಗಿದು ಆಶೀರ್ವಾದವಾಗಿದ್ದರೆ ಪ್ರತಿದಿನ ಬೇರೆಯವರಿಗೂ ಶೇರ್ ಮಾಡಿಕೊಳ್ಳಿ. ಈ ವಾಕ್ಯವನ್ನು ಸ್ವಲ್ಪ ಗಮನಿಸಿದಿರಾ? ಇಲ್ಲಿ ಈ ವಾಕ್ಯದಲ್ಲಿ ಮೂರು ಸಾರಿ ಒಂದು ಪದವನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಆ ಅದೇ ಮತ್ತೆ ಅಂತ ಹೇಳುವ ಮಾತು. ಇಲ್ಲವೇ ಎರಡು ಕಡೆ ಇನ್ನೂ ಅಂತ ಇದೆ, ಒಂದು ಕಡೆ ಮತ್ತೆ ಅಂತ ಇದೆ. ಅಂದ್ರೆ ಏನು ಗೊತ್ತಾ? ಸೇನಾಧೀಶ್ವರ ಯೆಹೋವನು ಇಂತೆನ್ನುತ್ತಾನೆ. ದೇವರು ಈ ತರ ಹೇಳ್ತಾ ಇದ್ದಾರೆ, ಇನ್ನು ಇನ್ನು ನನ್ನ ಪಟ್ಟಣಗಳಲ್ಲಿ ಶುಭವು ತುಂಬಿ ತುಳುಕುವುದು. ಅಂದ್ರೆ ಏನರ್ಥ ಗೊತ್ತಾ? ಇನ್ನು ಇದುವರೆಗೂ ಏನಾಯಿತು ಆಯಿತು, ಆಯ್ತಪ್ಪ, ಇನ್ನು ಮುಂದೆ ನೋಡು ಅಂತೀವಲ್ವಾ? ಆ ರೀತಿಯಾಗಿ ದೇವರು ಹೇಳ್ತಾ ಇದ್ದಾನೆ ಇನ್ನು. ಅದರರ್ಥ ಇದುವರೆಗೂ ಸಮಾಧಾನ ಇಲ್ಲ, ಶುಭವೂ ಇಲ್ಲ, ಸಂತೈಸುವಿಕೆ ಇಲ್ಲ, ಆಶೀರ್ವಾದವೂ ಇಲ್ಲ. ಆದರೆ ಈಗ ದೇವರು ಹೇಳುತ್ತಾ ಇದ್ದಾರೆ ಇನ್ನು.
ಕಳೆದ ತಿಂಗಳುಗಳು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಏನು ನಡೆಯಲ್ಲದೋ ದೇವರು ಇವತ್ತು ನಮಗೆ ಹೇಳುತ್ತಿದ್ದಾರೆ, ಇನ್ನು ಅಂದರೆ ಇನ್ನು ಮುಂದೆ, ಈ ದಿನಗಳಲ್ಲಿ, ಈ ನಂತರ ಕಾಲಘಟ್ಟದಲ್ಲಿ ದೇವರು ಹೇಳ್ತಾ ಇದ್ದಾನೆ. ಏನು ಮಾತು ಕೊಡ್ತಾ ಇದ್ದಾನೆ ಅದನ್ನು ಮಾತ್ರ ನಾವು ಗಮನಿಸೋಣ. ಮೂರು ಸಾರಿ ಇಲ್ಲಿ ನೋಡ್ರಿ, ಇನ್ನು ನನ್ನ ಪಟ್ಟಣಗಳಲ್ಲಿ ಅಂತಿದೆ, ಇನ್ನು ಚೀಯೋನನ್ನ ಸಂತೈಸುವೆನಂತಿದೆ, ಮತ್ತೆ ತನಗಾಗಿ ಅಂತಿದೆ. ಅದು ಇನ್ನೂ ತನಗಾಗಿ ಅಂತ ಇದೆ. ಮತ್ತೆ ಅನ್ನೋದು ಇನ್ನು ಅನ್ನೋದು ಕೂಡ ಅದೇ ಒಂದೇ ಮಾತು. ಮೂರು ಸಾರಿ ದೇವರು ಯಾಕೆ ಈ ರೀತಿಯಾಗಿ ಹೇಳುತ್ತಿದ್ದಾರಂದ್ರೆ, ನಿಮ್ಮ ನಂಬಿಕೆ ಹೆಚ್ಚುವಂತೆಯೂ ಆದರಣೆ ಹೊಂದುವಂತೆಯೂ ಅಸಾಧ್ಯವಾದವುಗಳು ನಿಮ್ಮ ಜೀವಿತದಲ್ಲಿ ನಡೆಯುವಂತೆಯೂ ಕರ್ತನು ನಿಮಗೂ ನನಗೂ ಮಾತು ಕೊಡುತ್ತಾ ಇದ್ದಾರೆ. ವಿಡಿಯೋ ನೋಡುವುದು ಮಾತ್ರ ಅಲ್ಲ, ಅದನ್ನು ಹೊಂದಿಕೊಂಡು ಆಮೇನ್, ಹೌದು ದೇವರೇ, ನಾನು ನಂಬುತ್ತೇನೆ, ಇನ್ನು ನನ್ನ ಜೀವಿತದಲ್ಲಿ, ಇನ್ನು ಮುಂದೆ ನನ್ನ ಜೀವಿತದಲ್ಲಿ, ಆಗ ನಿಮಗೆ ಚೆನ್ನಾಗಿ ಅರ್ಥ, ಇನ್ನು ಮುಂದೆ ಇನ್ನು ಮುಂದೆ ಅಂತ ಹೇಳುವಾಗ ಮೂರು ಸಾರಿ ದೇವರು ಹೇಳ್ತಾ ಇದ್ದಾನೆ. ಮೂರು ಕಾರ್ಯಗಳನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಈ ವಾಕ್ಯದಲ್ಲಿ ಮೂರು ಕಾರ್ಯಗಳು, ಆ ನಂತರ ನಾವು ಮೂರು ಕಾರ್ಯಗಳನ್ನು ನಿಮಗೆ ಹೇಳುತ್ತಾನೆ. ಇನ್ನು ನನ್ನ ಪಟ್ಟಣಗಳಲ್ಲಿ ಶುಭವು ತುಂಬಿ ತುಳುಕುವುದು. ಅದರ ಅರ್ಥ ಇನ್ನು ಇನ್ನು ಮುಂದೆ, ಅದರ ಅರ್ಥ ಇನ್ನು ಹಿಂದೆ ಏನಾಗಿರಲಿಲ್ಲ, ಶುಭವೂ ಇರಲಿಲ್ಲ, ಪಟ್ಟಣಗಳು ಹಾಳಾಗಿದ್ದವು. ಅನೇಕ ಕುಟುಂಬಗಳು ಹಾಳಾದ ಪರಿಸ್ಥಿತಿಯಲ್ಲಿಯೂ, ಸಂಬಂಧಗಳು ಕೆಟ್ಟು ಹೋದ ಸ್ಥಿತಿಯಲ್ಲಿಯೂ, ಹಾಕಿದ ಬಂಡವಾಳ ಹಿಂತಿರುಗಿ ಬಾರದ ಸ್ಥಿತಿಯಲ್ಲಿಯೂ, ನಾವು ಎದುರು ನೋಡಿದಂಥವರಿಂದ ಪ್ರೀತಿ ಸಿಗದೇ ಇರುವಂಥ ಸಂದರ್ಭದಲ್ಲಿಯೂ, ಎಲ್ಲವೂ ಡ್ರೈ ಆಗಿ, ಎಲ್ಲವೂ ಕೊರತೆಯಾಗಿ, ಎಲ್ಲವೂ ಹಿಂದಕ್ಕೆ ಮೈನಸ್ಸಲ್ಲಿ ಓಡುತ್ತಿದ್ದಾಗ ದೇವರು ಇವತ್ತು ನಮಗೆ ಹೇಳುವಂಥ ಮಾತೇನೆಂದರೆ, ಇನ್ನು ಮುಂದೆ ನಾನು ನಿಮ್ಮನ್ನ, ಇನ್ನು ಮುಂದೆ ನಾನು ನಿಮ್ಮ ಪಟ್ಟಣಗಳು ತುಂಬಿ ತುಳುಕುವಂತೆ ಮಾಡುತ್ತೇನೆ. ಹಾಗಂತ ಹೇಳ್ಬಿಟ್ಟು ನಾವು ನೋಡುತ್ತೇವೆ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ಒಬ್ಬ ಸ್ತ್ರೀ ಪ್ರವಾದಿ ಹೆಂಡತಿ ಸಾಲಗಾರಳಾಗಿದ್ದಳು. ಮೊದಲೇ ಎಣ್ಣೆ ಜಾಸ್ತಿ ಬರುತ್ತೆ ಅಂತ ಹೇಳಿಬಿಟ್ಟು ಹಂಡೆಗಳನ್ನು ತೆಗೆದು ಮೊದಲು ಬೇರೆ ಬೇರೆ ಹಂಡೆಗಳು ಬೇರೆ ಬೇರೆ ಮನೆಗಳಿಂದ ತಂದಿಟ್ಕೊಳ್ಳಿಲ್ಲ. ಅದು ಅತಿ ಆಸೆ, ದುರಾಸೆ. ಆದರೆ ಆಕೆ ಏನು ಮಾಡಿದ್ಲು, ತನ್ನಲ್ಲಿದ್ದ ಪಾತ್ರೆಗಳಲ್ಲಿ ಆ ಎಣ್ಣೆಯನ್ನು ಒಯ್ದಳು. ನಾನು ಹೇಳಿಕಿರುವಂಥ ವಿಷಯ ಏನಂದರೆ, ದೇವರು ನಮ್ಮನ್ನ, ನಮ್ಮ ಕುಟುಂಬಗಳನ್ನು, ಜೀವಿತಗಳನ್ನು ತುಂಬಿ ತುಳುಕುವಂತೆ ಮಾಡಬೇಕಾದರೆ ದುರಾಸೆ ಪಡಬಾರ್ದು. ದೇವರು ತುಂಬಿ ತುಳುಕುವಂತೆ ಮಾಡುತ್ತಾನೆ ಅಂತ ಹೇಳ್ಬಿಟ್ಟು ಒಂದೇ ಸಾರಿ ಅಸಾಧ್ಯವಾಗಿರುವಂಥ ಬೇರೆ ಬೇರೆ ಕಾರ್ಯಗಳನ್ನು ಕೇಳಬಾರದು. ನಮಗೆ ಅವಶ್ಯವಿರುವವುಗಳನ್ನು ಮೊದಲು ಕೇಳಲಿಕ್ಕೆ ಪ್ರಾರಂಭಿಸಬೇಕು. ಅನಂತರ ದೇವರು ಆ ಎಣ್ಣೆಯನ್ನು ಇನ್ನೂ ಅಧಿಕಪಡಿಸಿ ಆನಂತರ ಏನು ಮಾಡ್ತಾರೆ ಗೊತ್ತಾ? ಆ ಎಣ್ಣೆ ತುಂಬಿ ತುಳುಕುವಂತೆ ಮಾಡ್ತಾರೆ. ಆಗ ಬೇಕಾದರೆ ನೀವು ಪಾತ್ರೆಯನ್ನು ತೆಗೆದುಕೊಳ್ಳಬಹುದು. ದೇವಜನವೇ, ಯೇಸು ಸ್ವಾಮಿ ಅದ್ಭುತವನ್ನು ಮಾಡ್ತಾರೆ, ಮೀನುಗಳು ಯಥೇಚ್ಛವಾಗಿ ಸಿಗ್ತವೆ, ಮೊದಲೇ ಎಲ್ಲರೂ ಬರ್ರಿ ಅಂತೇಳಿ ಎಲ್ಲರನ್ನೂ ಅವರು ಕರೆದಿಲ್ಲ. ಬದಲಾಗಿ ಮೊದಲು ಅವರ ದೋಣಿಯು ತುಂಬುವಾಗ, ಅವರ ಬಲೆಗಳು ಹರಿದು ಹೋಗುವಾಗ ಬೇರೆಯವರನ್ನ ಕರೆದರು. ಅರ್ಥ ಆಗ್ತಾ ಇದೆಯಾ? ನಿಮ್ಮ ನನ್ನ ಜೀವಿತದಲ್ಲಿ ಹಾಗೇನೆ ತುಂಬಿ ತುಳುಕಬೇಕಾದರೆ ಮೊದಲು ಯಥಾರ್ಥವಾಗಿಯೂ ನಾವು ದೇವರಿಗೆ ವಿಧೇಯವುಳ್ಳವರಾಗಿಯೂ ನಂಬಿಕೆ ಉಳ್ಳವರಾಗಿಯೂ ಕರ್ತನ ಮೇಲೆ ಆಸರೆಯುಳ್ಳವರಾಗಿಯೂ ನಾವಿರಬೇಕು. ಆಗ ದೇವರು ನಮ್ಮ ಪಟ್ಟಣಗಳನ್ನು, ನಮ್ಮ ಮನೆಗಳನ್ನು, ನಮ್ಮ ಜೀವಿತಗಳನ್ನು ತುಂಬಿ ತುಳುಕುವಂತೆ ಮಾಡುತ್ತಾರೆ. ಇವತ್ತಿನ ಈ ವಾಗ್ದಾನ ವಚನವನ್ನ ಇಲ್ಲವೇ ಈ ದಿನದ ವಾಕ್ಯವನ್ನ ಕೇಳುತ್ತಿರುವಂತ ನನ್ನ ಪ್ರೀತಿಯ ದೇವಜನವೇ, ವಿಶೇಷವಾದ ಕೃಪೆಯು ಕರುಣೆಯು ನಿಮ್ಮ ನಿಮ್ಮ ಕುಟುಂಬಗಳನ್ನು ಆವರಿಸಿಕೊಳ್ಳಲಿ. ಈ ದಿನ ಒಳ್ಳೆಯ ದಿನ. ಈ ದಿನ ದೇವರ ವಾಕ್ಯವು ನಿಮಗೆ ಸಿಗುತ್ತಿರುವ ದಿನ. ಈ ತಿಂಗಳೆಲ್ಲ ನಂಬಿ ಪ್ರಾರ್ಥನೆ ಮಾಡ್ರಿ, ದೇವರೇ ನನ್ನ ಕುಟುಂಬವು ಹಾಗೇನೆ ತುಂಬಿ ತುಳುಕಲಿ. ಹೇಗೆ ಪೇತ್ರನ ದೋಣಿಯು ಮೀನಿನಿಂದ ತುಂಬಿ ಹೋಯಿತೋ, ಹಾಗೆಯೇ ವಿಧವೆಯ ಮನೆಯಲ್ಲಿನ ಪಾತ್ರೆಗಳು ಎಣ್ಣೆಯಿಂದ ತುಂಬಿ ಹೋಯಿತೋ, ಹೇಗೆ ಐದು ಸಾವಿರ ಜನರಿಗೆ ಮೀನನ್ನು ರೊಟ್ಟಿಯನ್ನು ಹಂಚಿಕೊಂಡಾಗ ಪುಟ್ಟಿಗಳು ತುಂಬಿ ತುಳುಕಿದವೋ, ಅದೇ ರೀತಿಯಲ್ಲಿ ನನ್ನ ಜೀವಿತದಲ್ಲಿಯೂ ಕೂಡ ಮಾಡುವ ಕೆಲಸ, ಮಾಡುವ ಕಾರ್ಯ ಪ್ರತಿಯೊಂದು ಕೂಡ ನಾನು ಮಾಡುವ ಕೆಲಸ ಸಂತೃಪ್ತಿಯಾಗಿರಲಿ, ತುಂಬಿ ತುಳುಕಲಿ ಎಂದು ನೀವು ಪ್ರಾರ್ಥನೆ ಮಾಡುವುದಾದರೆ ದೇವರು ನಂಬಿಗಸ್ತನು, ಕಾರ್ಯ ಮಾಡಿಯೇ ಮಾಡ್ತಾನೆ. ಎರಡನೇದು, ಯೆಹೋವನು ಇನ್ನು ಚೀಯೋನನ್ನ ಸಂತೈಸುವನು. ಇದುವರೆಗೂ ನಿಮಗೆ ಸಾಂತ್ವನ ಸಿಕ್ಕೇ ಇಲ್ವಾ? ನಾನು ಮಾಡ್ತಾ ಇದ್ದೀನಿ ಪ್ರಾರ್ಥನೆ, ವಾಕ್ಯ ಧ್ಯಾನಿಸ್ತಾ ಇದ್ದೀನಿ, ಆಲಯಕ್ಕೆ ಹೋಗ್ತಾ ಇದ್ದೀನಿ, ಕಾಣಿಕೆ ಕೊಡ್ತಾ ಇದ್ದೀನಿ, ಆದರೂ ಕೂಡ ನನಗೇನೂ ಲಾಭ ಸಿಗ್ತಾ ಇಲ್ಲ, ಆಶೀರ್ವಾದ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ದೇವಜನವೇ, ದೇವರ ಸಂತೈಸುವಿಕೆ ನಿಮಗೆ ಲಭಿಸಲಿಲ್ವಾ? ನಾನು ದೇವರಿಗೆ ಕೊಡಬೇಕಾಗಿರೋದು ಕೊಡ್ತಾ ಇದ್ದೀನಲ್ವಾ? ಸಮಯ ಕೊಡ್ತಾ ಇದ್ದೀನಿ, ಕಾಣಿಕೆ ಕೊಡ್ತಾ ಇದ್ದೀನಿ, ದೇವರಿಗೆ ನನ್ನ ತಲಾಂತಗಳನ್ನು ಉಪಯೋಗಿಸ್ತಾ ಇದ್ದೀನಿ, ಏನೋ ನನ್ನ ಜೀವಿತದಲ್ಲಿಯೇ ಸಂತ್ವ ಸಾಂತ್ವನ ಇಲ್ಲ, ಸಮಾಧಾನ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ದೇವರು ಹೇಳ್ತಾ ಇದ್ದಾನೆ, ಇನ್ನು ಮುಂದೆ ನಿನ್ನ ಜೀವಿತದಲ್ಲಿ ಸಂತೈಸುವಿಕೆ ಇರುತ್ತದೆ, ತುಂಬಿ ಹೊರಸೂಸುವಿಕೆ, ಸಂತೈಸುವಿಕೆ ಇರುತ್ತದೆ. ಆ ನಂತರ ನೋಡ್ತದೆ, ಮತ್ತೆ ತನಗಾಗಿ, ಅಂದರೆ ಇನ್ನು ಮುಂದೆ ನನಗಾಗಿ ನಿನ್ನನ್ನು ಆರಿಸಿಕೊಳ್ಳುವೆನು ಎಂದು ಕೂಡ ದೇವರು ಹೇಳುತ್ತಿದ್ದಾನೆ. ಪ್ರೀತಿಯ ದೇವಜನವೇ, ನೀವು ನಾನು ದೇವರ ಪ್ರಿಯ ಮಕ್ಕಳು, ದೇವರಿಂದ ಆರಿಸಲ್ಪಟ್ಟವರು. ನಮ್ಮನ್ನ ದೇವರು ಮತ್ತೆ ಒಂದು ವೇಳೆ ಆರಿಸಿಕೊಳ್ಳುತ್ತಿದ್ದಾನೆ. ರೀಡೆಡಿಕೇಟಿಂಗ್ ಅಂತ ಹೇಳ್ತಾರೆ, ಮತ್ತೆ ನಮ್ಮನ್ನು ಆರಿಸಿಕೊಳ್ಳೋದು. ಒಂದು ಸಾರಿ ನಮ್ಮನ್ನು ಆರಿಸಿಕೊಂಡಿರಬಹುದು, ಆದರೆ ಅದರಲ್ಲಿ ಒಂದು ಉತ್ತಮವಾದಂಥದ್ದಕ್ಕಾಗಿ ದೇವರು ಮತ್ತೆ ಆರಿಸಿಕೊಳ್ಳುತ್ತಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮ ಮೇಲೆ ದೇವರು ಕರುಣೆ ಇಟ್ಟು ನಿಮ್ಮನ್ನು ಆತನು ಆರಿಸಿಕೊಳ್ಳುವವನು ಆಗಿದ್ದಾನೆ. ಈ ವಾಕ್ಯಾನುಸಾರವಾಗಿ ನೀವು ನೋಡಿದ್ರೆ ಇಷ್ಟು ಕಾರ್ಯಗಳಿದ್ದಾವೆ. ನಾವು ನೋಡುತ್ತೇವೆ, ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಕೆಲವು ಕಾರ್ಯಗಳು ನಾವು ಕಳ್ಕೊಂಡಿರ್ತೇವೆ, ಶುಭವನ್ನು ಕಳ್ಕೊಂಡಿರ್ತೇವೆ, ಸಮಾಧಾನವನ್ನು ಕಳ್ಕೊಂಡಿರ್ತೇವೆ, ಸರ್ ನೆಮ್ಮದಿಯನ್ನು ಕಳ್ಕೊಂಡಿರ್ತೇವೆ. ಆದರೆ ಇವತ್ತು ನೀವು ನಾನು ದೇವರು ಹೇಳೋದೇನೆಂದರೆ, ಸಾಗಬೇಕಾದ ದಾರಿ ತುಂಬ ಇದೆ, ನೀವು ಇನ್ನೂ ಓಡಬೇಕಾಗಿದೆ. ಆದುದರಿಂದ ಇನ್ನು ಮುಂದೆ ಆದರೂ ನಿರೀಕ್ಷೆ ಉಳ್ಳವರಾಗಿ, ಧೈರ್ಯ ನಂಬಿಕೆ ಉಳ್ಳವರಾಗಿ ಓಡಿರಿ ಎಂದು Devara Vaakya ಹೇಳುತ್ತಾ ಇದೆ. ಎಲಿಯನು ಸ್ವಾಮಿ ನನ್ನಿಂದ ಆಗದಪ್ಪ ಅಂದಾಗ ದೇವರು ಹೇಳ್ತಾನೆ, ಎಲಿಯ ಇನ್ನೂ ನೀನು ಓಡಬೇಕಾಗಿರೋದು, ದೂರ ಸಾಗಬೇಕಾಗಿರೋದಿದೆ ಅಂದಾಗ ಎಲಿಯನು ಆ ಅಯ್ಯೋಯ್ಯೋ ಅಂದಿರೆ ಎದ್ದು ದೇವದೂತನ ತಂದ ಆಹಾರವನ್ನು ತಿಂದು ಬಲಗೊಂಡನು. ಇವತ್ತು ನೀವು ನಾನು ಹಾಗೇನೆ ಪ್ರಿಯ ದೇವಜನವೇ, ಅಯ್ಯೋ ಎಷ್ಟೋ ವಾಗ್ದಾನ ಕೇಳಿದ್ದೀವಿ, ಎಷ್ಟು ವಾಕ್ಯ ಕೇಳಿದ್ದೀವಿ, ಯಾವ ತಿಂಗಳಲ್ಲಿಯೂ ಕೂಡ ಏನು ಅದ್ಭುತ ಆಶ್ಚರ್ಯ ನಡೆಯಲಿಲ್ಲ ಎಂದು ಕುಗ್ಗಬೇಡ್ರಿ. ಮತ್ತೆ ಹೇಗಿದ್ರೂ ನಾವು ಈ ತಿಂಗಳನ್ನು ಎದುರಿಸಲೇಬೇಕಲ್ವಾ, ಈ ವರ್ಷವನ್ನು ಎದುರಿಸಲೇಬೇಕಲ್ವಾ, ಜೀವಿಸುವ ಕಾಲವೆಲ್ಲ ಓಡಬೇಕಲ್ವಾ, ಸುಮ್ಮನೆ ಇರೋಕ್ಕಾಗಲ್ವಲ್ಲ. ಹಾಗಾದರೆ ದೇವರು ಹೇಳ್ತಾನೆ, ನೀವು ಸಾಗಬೇಕಾದರೆ ಊಟ ಮಾಡಿ ಎಲಿಯ, ಚೆನ್ನಾಗಿ ಭುಜಿಸು. ನಾವು ಕೂಡ ವಾಕ್ಯವನ್ನು ಭುಜಿಸಬೇಕು. ಆ ವಾಕ್ಯವನ್ನು ಭುಜಿಸಿದ ನಮಗೆ ದೇವರಾತ್ಮನು ತನ್ನ ಶಕ್ತಿಯನ್ನು ಪ್ರತಿದಿನ ಕೊಡುತ್ತಾನಂತೆ. ಪ್ರತಿದಿನ ತನ್ನ ದೇವರ ವಾಕ್ಯವನ್ನ ಭುಜಿಸುವ ನಮಗೆ ಕೊಡುತ್ತಾನೆಂದು ಹೇಳುತ್ತಾ ಇದೆ. ಈಗ ನಾವು ಮೂರು ಕಾರ್ಯಗಳನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಜಕರ್ಯನ ಗ್ರಂಥದಲ್ಲಿ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ, ಇದನ್ನು ಕೇಳಿ ಯೆಹೋವನ ದೂತನು, ಸೇನಾಧೀಶ್ವರನಾದ ಯೆಹೋವನೇ, ನೀನು ಎಪ್ಪತ್ತು ವರ್ಷಗಳಿಂದ ರೋಷಗೊಂಡಿರುವ ಯೆರೂಸಲೇಮು ಮೊದಲಾದ ಯೆಹೂದದ ಪಟ್ಟಣಗಳನ್ನು ಎಷ್ಟು ಕಾಲ ಕರುಣಿಸದೇ ಇರುವಿ ಎಂದು ಭಿನ್ನವಿಸಲು. ಈ ವಾಕ್ಯ ಕೇಳಿಸ್ಕೊಂಡ್ರ? ಮೊದಲನೇದಾಗಿ ಇಲ್ಲಿ ನಾವು ಗಮನಿಸ್ತಾ ಇದ್ದೇವೆ, ದೇವದೂತನು ದೇವರ ಬಳಿಯಲ್ಲಿ ಆ ಪಟ್ಟಣಕ್ಕಾಗಿ ಮೊರೆ ಇಡುತ್ತಾ ಇದ್ದಾನೆ, ಭಿನ್ನವಿಸುತ್ತಿದ್ದಾನೆ. ಇವತ್ತು ನೀವು ನಾನು ಆ ಪಟ್ಟಣದಂತೆ ವ್ಯಕ್ತಿಯಾಗಿದ್ದೇವೆ. ನಮ್ಮ ಕುರಿತಾಗಿ ದೇವದೂತರು ನಮಗೋಸ್ಕರವಾಗಿ, ದೇವರೇ ಪಾಪ ಎಷ್ಟು ನೊಂದಿದ್ದಾಳೆ ಆಕೆ, ನೋಡ ಕಣ್ಣೀರು ಬಿಡ್ತಾ ಇದ್ದಾಳೆ ಆಕೆ, ತುಂಬ ನೊಂದು ಹೋಗಿದ್ದಾನೆ ಆತ.
ಈ ತಿಂಗಳಾದರೂ ನನಗೆ ಒಳ್ಳೇದು ನಡೆಯುತ್ತಾ, ಈ ತಿಂಗಳಾದರೂ ನನಗೆ ಕಷ್ಟ ತೀರೋಗುತ್ತಾ ಅಂತ ಕಾಯ್ತಾ ಇದ್ದಾರಪ್ಪ. ದೇವರೇ, ಯಾಕೆ ದೇವರೇ ಅವರನ್ನ ಈ ರೀತಿಯಾಗಿ ಮಾಡ್ತಾ ಇದೀಯಾ? ಅಲ್ಲಿ ಹೇಳ್ತದೆ, ಈ ಪಟ್ಟಣದ ಕುರಿತಾಗಿ ಎಪ್ಪತ್ತು ವರ್ಷದಿಂದ ನೀನು ರೋಷಗೊಂಡಿರುವ ಈ ಯೆರೂಸಲೇಮು ಮೊದಲಾದ ಈ ಯೆಹೂದದ ಪಟ್ಟಣಗಳನ್ನು ಇನ್ನೂ ಎಷ್ಟು ಕಾಲ ಕರುಣಿಸದೇ ಇರುವೆ? ಈ ಒಂದು ವೇಳೆ ನಮ್ಮ ಕುರಿತಾಗಿ ಇದೇ ರೀತಿಯಾದಂಥ ಆಲೋಚನೆಯಲ್ಲಿ ಬಂದಿರಬಹುದು. ನೀನು ಉತ್ತರಿಸದೆ ಹೋದರೂ ಪಾಪ ಅವರು ಎಷ್ಟು ಕಾಯ್ತಾ ಇದ್ದಾರೆ ನೋಡು ದೇವ್ರೆ, ಪ್ರಾರ್ಥಿಸ್ತಾ ಇದ್ದಾರೆ ನೋಡು ದೇವ್ರೆ, ಇನ್ನೂ ಎಷ್ಟು ದಿನ ನೀನು ಕರುಣಿಸದೇ ಇರುವ ಇರುವೆ ಅಂತ ದೇವದೂತನು ದೇವರ ಹತ್ರ ಹೇಳ್ತಾ ಇದ್ದಾನೆ. ಇವತ್ತು ನಮ್ಮ ದುಸ್ಥಿತಿ, ನಮ್ಮ ದುಃಖ, ಕಣ್ಣೀರನ್ನು ನೋಡಿ ದೇವದೂತರು ನಮಗೋಸ್ಕರವಾಗಿ ದೇವರ ಬಳಿಯಲ್ಲಿ ಈ ರೀತಿಯಾಗಿ ಬನ್ ವಿನ್ನವಿಸಿದರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಖಂಡಿತ ವಿನ್ನವಿಸುತ್ತಾರೆ, ಖಂಡಿತ. ಯಾಕೆಂದರೆ ದೇವದೂತರುಗಳು ನಮಗೆ ಸಹಾಯಕರು, ಅವರು ಬಂದು ನಮಗೆ ಉಪಕಾರ ಮಾಡುವವರು, ಕೇಡಿನಿಂದ ತಪ್ಪಿಸುವವರು. ಆ ದೇವದೂತರುಗಳು ನಾವು ನೋಡುತ್ತಾ ಇದ್ದೇವೆ, ದೇವರ ಬಳಿಯಲ್ಲಿ ಕೇಳ್ತಾ ಇದ್ದಾರೆ, ಇನ್ನು ಎಷ್ಟು ದಿನ ಕರುಣಿಸದೇ ಇರುವೆ? ನಮ್ಮನ್ನು ಕೂಡ ದೇವರು ಕರುಣಿಸದೇ ಇದ್ದರೆ ಈ ರೀತಿಯಾದ ಭಿನ್ನಹ ಅವರಿಗೆ ಮುಟ್ಟಿದಾಗ ದೇವರಿಗೆ ದೇವರು ಉತ್ತರ ಏನು ಕೊಡ್ತಾರೆ ನೋಡಿ ಅಲ್ಲಿ. ಅದರ ಮ ನಂತರದ ವಚನ ಜಕರಿಯ ಒಂದ್ ಒಂದು ಹದಿಮೂರರಲ್ಲಿ, ನನಗೆ ವಿವರಿಸುವ ದೂತನಿಗೆ ಯೆಹೋವನು ಕರುಣೆಯ ಒಳ್ಳೆಯ ಮಾತುಗಳಿಂದ ಉತ್ತರ ಕೊಟ್ಟನು. ನೋಡಿದ್ರ, ದೂತನನ್ನ ಏನೀಗ ಇರ್ಲಿ ಬಿಡು, ಹಾಗೆ ನೊಂದುಕೊಳ್ಳಿ ಬಿಡು, ಹಾಗೆ ಕಷ್ಟದಲ್ಲಿ ಬೀಳ್ಲಿ ಬಿಡು ಅಂತ ದೇವರು ಅನ್ಲಿಲ್ಲ. ಯಾವಾಗ ಈ ರೀತಿಯಾದಂತಹ ಕೇ ಪ್ರಶ್ನೆಯನ್ನು ಕೇಳಿದನೋ ದೇವರು ಕರುಣೆಯ ಒಳ್ಳೆಯ ಮಾತುಗಳಿಂದ ಉತ್ತರ ಕೊಟ್ಟನು. ಒಳ್ಳೆಯ ಮಾತುಗಳಿಂದ ಉತ್ತರ ಕೊಟ್ಟನು. ಕೆಲವು ಸಾರಿ ನಾವು ಹಾಗೇನೆ, ಕರ್ತನೇ ನನಗೆ ಕರುಣೆ ತೋರಿಸುವಿಯಾ, ನನ್ನ ಮೇಲೆ ದಯೆ ತೋರಿಸುವಿಯಾ ದೇವ, ನನಗೆ ಸಹಾಯ ಮಾಡ್ತೀಯಪ್ಪ ಅಂತ ನಾವು ಪ್ರಾರ್ಥಿಸುವುದಾದರೆ ದೇವರು ಉತ್ತರ ಕೊಡ್ತಾನೆ. ಕೀರ್ತನೆಗಾರನು ಎಪ್ಪತ್ತೇಳನೇ ಕೀರ್ತನೆ ಒಂದನೇ ವಚನದಲ್ಲಿ, ದೇವರಿಗೆ ಮೊರೆ ಇಡುವೆನು, ಕೂಗಿ ಮೊರೆ ಇಡುವೆನು, ನನಗೆ ಕಿವಿಗೊಡುವನು ಎಂದು ಹೇಳುತ್ತಾ ಇದ್ದಾನೆ. ಹೇಳುವಾಗ ನಾವು ಮೊರೆ ಇಡುವುದಾದರೆ ಕೂಗಿ ಮೊರೆ ಇಡುವವನ್ನ ಆತನು ಕಿವಿಗೊಡುತ್ತಾನೆ, ಉತ್ತರವನ್ನು ಕೊಡುತ್ತಾನೆ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಲಾಜರ್ನು ಸತ್ತಾಗ ಮಾತಳು ಬಂದು, ದೇವರೇ ಹಂಗಾಯಿತು ದೇವರೇ, ಹಿಂಗಾಯಿತು ದೇವರೇ, ಹೀಗಾಯಿತು ದೇವರೇ. ದೇವರು ಬಂದು ನಿಂತುಕೊಂಡಾಗ, ಅಲ್ಲಿ ಬಂದಾಗ ಮಾರ್ತಳು ಮರಿಯಳು ಒಂದು ಮಾತು ಹೇಳ್ತಾಳೆ ಕೊನೆಯಲ್ಲಿ, ನೀನಿದ್ದಿದ್ದರೆ ಇದೆಲ್ಲ ನಡೀತಾ ಇರಲಿಲ್ಲ, ನೀವಿರಬೇಕಾಗಿತ್ತು ದೇವರೇ ಅನ್ನುವಂಥ ಮಾತನ್ನು ಅವರು ಕೇಳಿಕೊಳ್ಳೋದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಕರ್ತನು ಕರುಣೆಯನ್ನು ತೋರಿಸುವುದಾದರೆ, ಆತನು ಕರುಣೆಯನ್ನು ತೋರಿಸಿದರೆ ತುಂಬಿ ತುಳುಕುವುದು, ಸಂತೈಸುವಿಕೆ ಸಿಗುವುದು, ನಮ್ಮನ್ನು ಮತ್ತೆ ಆತನು ಆರಿಸಿಕೊಳ್ಳುವ ಕಾರ್ಯ ನಡೆಯುವುದು ಎಂದು ನಾವು ನೋಡುತ್ತಾ ಇದ್ದೇವೆ.
ಇವತ್ತು ನೀವು ನಾನು ಅದೇ ರೀತಿಯಲ್ಲಿ ಕರ್ತನ ಬಳಿಗೆ ಬರಬೇಕು. ಎರಡನೇ ಕಾರ್ಯ ಎರಡನೇ ಕಾರ್ಯ ನಾವು ನೋಡಿದ್ವಿ, ದೇವದೂತನು ಕೇಳಿಕೊಂಡಿದ್ದು. ಮೂರನೇ ಕಾರ್ಯಕ್ಕೆ ಹೋಗೋಣ. ಜಕರ್ಯ ಒಂದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ನೆಮ್ಮದಿಯಾಗಿರುವ ಜನಾಂಗಗಳ ಮೇಲೆ ನನಗೆ ಬಲು ಸಿಟ್ಟೇರಿದೆ, ನಾನು ಯೆರೂಸಲೇಮಿನ ಮೇಲೆ ಸ್ವಲ್ಪ ಮಾತ್ರ ಸಿಟ್ಟುಗೊಂಡು ಮಾಡಿಸಬೇಕೆಂದಿದ್ದ ಕೇಡಿಗಿಂತ ಅವು ಹೆಚ್ಚಾಗಿ ಮಾಡಿದವಷ್ಟೇ. ದೇವರು ಹೇಳ್ತಾ ಇದ್ದಾನೆ, ನಾನು ಸ್ವಲ್ಪ ಸಿಟ್ಟುಗೊಂಡಿದ್ದೆ, ಮೌನವಾಗಿದ್ದೆ, ಬಿಟ್ಟುಬಿಟ್ಟಿದ್ದೆ. ಆದರೆ ನಾನು ಅಂದುಕೊಂಡಿದ್ದಕ್ಕಿಂತ ಜಾಸ್ತಿ ಕೇಡು ನನ್ನ ಮಕ್ಕಳ ಮೇಲೆ ಬಂದ್ಬಿಟ್ಟಿದೆಯಲ್ಲ. ಇವತ್ತು ಪಟ್ಟಣದ ಮೇಲೆ ಬಂದಿದೆ, ಅದು ನಮ್ಮ ಮೇಲೆ ಒಂದು ಉದಾಹರಣೆಗೆ ನಾನು ಹೇಳ್ತಾ ಇದ್ದೇನೆ. ಇವರಿಗೆ ತುಂಬ ಕೇಡಾಗ್ಬಿಟ್ಟಿದೆ, ನನಗೂ ಗೊತ್ತಾಗಿದೆ, ನನಗೂ ಅರ್ಥ ಆಗ್ತಾ ಇದೆ, ನನಗೂ ಅರ್ಥ ಆಗ್ತಾ ಇದೆ. ದೇವರು ಹೇಳ್ತಾನೆ, ಇನ್ನು ಮೇಲೆ ನಾನು ಅತಿ ಹೆಚ್ಚಾದ ಕಾರ್ಯವನ್ನು ಅವರಿಗೆ ಕೊಡುತ್ತೇನೆ. ನೋಡಿದ್ರ, ದೇವರು ಕೋಪಗೊಂಡು ಬಿಟ್ಟು ಬಿಟ್ಟ ಮೇಲೆ ದೇವದೂತನು ಅವರ ಹತ್ರ ಸ್ವಾಮಿ ಯಾಕೆ ಕರುಣೆ ತೋರಿಸುವುದಿಲ್ಲ ಎಂದಾಗ ದೇವರು ಒಳ್ಳೆಯ ಮನಸ್ಸಿನಿಂದ ಈ ಹದಿನೇಳನೇ ವಾಕ್ಯದಲ್ಲಿ ಬಂದಾಗ, ಇನ್ನು ಮುಂದೆ ನಾನು ಇನ್ನು ಎಪ್ಪತ್ತು ವರ್ಷ ಸುಮ್ಮನೆ ಇದ್ದೆ, ನಾನು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾದ ಕೇಡಾಗಿದೆ, ನಾನು ಮೌನವಾಗಿದ್ದರೆ ಸಾಕು ಹಿಂಗಾಗಿದೆ, ಆದರೆ ಇನ್ನು ಮುಂದೆ ನಾನೇನು ಮಾಡ್ತೀನಿ, ಅವರಿಗೆ ಶುಭವು ತುಂಬಿ ತುಳುಕುವಾಗೆ ಮಾಡ್ತೇನೆ, ನಾನು ಅವರನ್ನು ಸಂತೈಸುತ್ತೇನೆ, ನಾನು ಅವರನ್ನು ಪುನಃ ಆರಿಸಿಕೊಳ್ಳುತ್ತೇನೆ. ನೀವು ಕೇಳ್ಬೋದು, ದೇವರು ಗೊತ್ತಿಲ್ವಾ ಯಾಕೆ ದೇವರು ಹಿಂಗೆ ಮಾಡ್ತಾರೆ ಅಂತ. ಪ್ರಿಯ ದೇವರು, ಅದಲ್ಲ, ಅವಿಧೇಯತೆಯನ್ನು ತೋರಿಸುವಾಗ ದೇವರು ನಮ್ಮನ್ನು ಬಿಟ್ಟು ಬಿಡುತ್ತಾನೆ. ನಮ್ಮ ಮೇಲೆ ಆತನು ಕರುಣೆಯನ್ನು ತೋರಿಸುವುದಿಲ್ಲ, ಅವನ ಬಿಟ್ಟು ಬಿಡ್ತಾನೆ. ಬಿಟ್ಟು ಬಿಟ್ಟರೆ ದೇವರು ಏನಾಗುತ್ತೆ? ಖಂಡಿತ ಕೇಡಾಗುತ್ತದೆ. ನೋಡಿ, ಈ ರೀತಿಯಾಗಿ ಆಗುವಾಗ ದೇವದೂತರು ಪಾಪ ಅವರ ಕಷ್ಟವನ್ನು ನೋಡದೆ, ದೇವರೇ ಇನ್ನೂ ಎಷ್ಟು ದಿನ ಕರುಣೆ ತೋರಿಸ್ತೇ ಇರುವೆ ನೀನು ಎಂದು ಹೇಳುತ್ತಾರೆ. ಆದರೆ ನನ್ನ ಪ್ರಿಯ ದೇವಜನವೇ, ಕರುಣೆಯನ್ನು ತೋರಿಸಿದ ದೇವರು ಹೇಳುತ್ತಾನೆ ಮಾತ್ರವಲ್ಲ, ಹದಿನೇಳನೇ ವಾಕ್ಯದಲ್ಲಿ ನಾನು ಸಂತೈಸುತ್ತೇನೆ, ನಾನು ಆರಿಸಿಕೊಳ್ಳುತ್ತೇನೆ ಅಂತ ಹೇಳುವುದು ಮಾತ್ರ ಅಲ್ಲ, ಇನ್ನು ಹೆಚ್ಚಾಗಿ ನಾನು ಓವರ್ಫ್ಲೋ ಮಾಡ್ತೇನೆ, ತುಂಬಿ ಹೊರಸೂಸುವಂತೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಇದುವರೆಗೂ ಒಣಗೋಗಿತ್ತು, ಏನು ಇಲ್ಲದೆ ಹೋಗಿತ್ತು, ಏನು ಸಿಗ್ತಾನೆ ಇರಲಿಲ್ಲ. ಆದರೆ ನಾನೇನು ಮಾಡ್ತೇನೆ ಅಂದರೆ ತುಂಬಿ ಹೊರಸೂಸುವಂತೆ ಮಾಡುತ್ತೇನೆ ಎಂದು Devara Vaakya ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸಿಕೊಳ್ಳುತ್ತಿರುವಂತೆ ನಿಮಗೂ ನನಗೂ ದೇವರು ನಾವು ಎದುರು ನೋಡುವುದಕ್ಕಿಂತ ಹೆಚ್ಚಾಗಿ Devara Vaakya ನಮಗೆ ಆದರಣೆಯನ್ನು ಕೊಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಕೀರ್ತನೆ ಮೂರು ನಾಲ್ಕರಲ್ಲಿ, ನಾನು ಯೆಹೋವನಿಗೆ ಮೊರೆಯಿಡುವಾಗ ಆತನು ತನ್ನ ಪರಿಶುದ್ಧ ಪರ್ವತದಿಂದ ಸದುತ್ತರವನ್ನು ಅನುಗ್ರಹಿಸುತ್ತಾನಲ್ಲ ಸೆಲಾ. ನಮ್ಮ ಪರಿಶುದ್ಧ ಪರ್ವತದಿಂದ ಆತನು ಉತ್ತರವನ್ನು ಕೊಡುವಂತವನಾಗಿದ್ದಾನೆ.
ನಮಗೆ ಸದುತ್ತರವನ್ನು ಕೊಡುತ್ತಾನೆ ಆತನು, ನಮ್ಮನ್ನು ಹಾಗೆ ಬಿಡುವುದಿಲ್ಲ ಆತನು. ಉಪಕಾರ ಮಾಡಿ ಮಾಡ್ತಾನೆ, ತುಂಬಿ ಹೊರಸೂಸುವಂತೆ ಮಾಡುತ್ತಾನೆ ಎಂದು Devara Vaakya ಹೇಳುತ್ತಾ ಇದೆ. ಅದಕ್ಕೆ ಕೊನೆಯಲ್ಲಿ ಯೆಶಾಯನ ಪ್ರವಾದನೆಯ ಮೂಲಕ ಪ್ರವಾದಿಯ ಮೂಲಕ ಐವತ್ತೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ, ಯೆಹೋವನು ಚೀಯೋನನ್ನ ಸಂತೈಸೇ ಸಂತೈಸುವನು, ಅಲ್ಲಿನ ಹಾಳು ಪ್ರದೇಶಗಳನ್ನೆಲ್ಲ ಸುಧಾರಿಸಿ ಕಾಡು ನೆಲವನ್ನೆಲ್ಲ ಏದೇನ್ ಉದ್ಯಾನವನದಂತೆಯೂ ಬೀಳು ಭೂಮಿಯನ್ನು ಯೆಹೋವನ ವನದ ಹಾಗೂ ಕಳಕಳಿಸುವಂತೆ ಮಾಡುವನು. ಹರ್ಷ, ಉಲ್ಲಾಸ, ಸ್ತೋತ್ರ, ಗಾನಧ್ವನಿ ಇವುಗಳು ಅಲ್ಲಿ ನೆಲೆಯಾಗಿರುವವು ಎಂಬುದಾಗಿ. ಹಾಲೆಲೂಯ. ದೇವಜನೇ ನೋಡಿದ್ರ, ಕರ್ತನೇ ಪಟ್ಟಣನ ಬಿಟ್ಬಿಟ್ಟಿದೆಯಲ್ಲಪ್ಪ, ಕರುಣಿಸದೆ ಹೋಗ್ಬಿಟ್ಟಲ್ಲಪ್ಪ ಎಂದು ಕೇಳುವ ಸ್ಥಿತಿಯಿಂದ ದೇವರು ಸುಭಿಕ್ಷತೆಗೆ ತರ್ತಾ ಇದ್ದಾನೆ. ತುಂಬಿ ಹೊರಸೂಸುವಂತೆ, ಸಂತೈಸುವಂತೆ, ಆರಿಸಿಕೊಳ್ಳುವಂತೆ ಮಾಡ್ತಾ ಇದ್ದಾನೆ. ಇವತ್ತು ತಿಂಗಳಿನ ಮೊದಲನೇ ದಿನದಲ್ಲಿ ವಾಕ್ಯವನ್ನು ಕೇಳುತ್ತಿರುವಂಥ ಎಲ್ಲ ನನ್ನ ಪ್ರಿಯ ದೇವಜನವೇ, ಈ ವಾಕ್ಯಗಳು ನಿಮಗೆ ಆದರಣೆಯಾಗಿರಲಿ, ನಿಮ್ಮನ್ನು ಸಂತೈಸಲಿ, ಸಾಂತ್ವನಪಡಿಸಲಿ, ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಈ ವಾಕ್ಯಾನುಸಾರವಾಗಿ ನಡೆಸಲಿ. ಮೂರು ಕಾರ್ಯಗಳನ್ನು ನಾವು ನೋಡಿದೆವು. ಅದೇನೆಂದರೆ, ಯಾವಾಗ ದೇವದೂತರು ಅಪಾ ಕರುಣಿಸದೆ ಬಿಡುವೆಯಾ ಎಂದಾಗ ದೇವರು ಒಳ್ಳೆಯ ಕರುಣೆಯ ಮಾತುಗಳಿಂದ ಉತ್ತರ ಕೊಟ್ಟನು. ನಾನು ಸ್ವಲ್ಪ ಕಾಲ ಇವರಿಗೆ ಕೇಡು ಆಗಲಿ ಅಂತ ಬಿಟ್ಟಿದ್ದೆ, ಆದರೆ ಈಗ ಇನ್ನು ಮುಂದೆ ನಾನು ಆ ರೀತಿ ಬಿಡೋದಿಲ್ಲ. ಅದರಲ್ಲಿ ಮೊದಲನೇದು, ಶುಭವು ತುಂಬಿ ತುಳುಕುವಂತೆ ಮಾಡುತ್ತೇನೆ, ಇನ್ನು ಮುಂದೆ ಸಂತೈಸುತ್ತೇನೆ, ಇನ್ನು ಮುಂದೆ ನಾನು ಅವರನ್ನು ನನಗಾಗಿ ಆರಿಸಿಕೊಳ್ಳುತ್ತೇನೆ ಎಂದು ಈ ತಿಂಗಳಲ್ಲಿ ಮೊದಲನೇ ದಿನದಲ್ಲಿ ನಮ್ಮನ್ನು ಎಚ್ಚರಪಡಿಸ್ತಾ ಇದೆ. ತಿಂಗಳೆಲ್ಲ ದೊಡ್ಡ ದೊಡ್ಡ ಸಂದೇಶಗಳನ್ನೇ ಕೊಡ್ತಾ ಇದ್ದೀನಿ. ಪ್ರೀತಿಯಿಂದ ತುಂಬ ಜಾಸ್ತಿ ಅನ್ನಿಸ್ತಾ ಇದೆಯಾ? ಓ, ಕೇಳಿಸ್ಕೊಂಡು ಎಲ್ಲ ಎರಡು ನಿಮಿಷ ಐದು ನಿಮಿಷ ಕೊಡ್ತಾರೆ ವಾಕ್ಯ. Pastor Ramesh G ಏನೋ ಗೊತ್ತಿಲ್ಲ, ಪ್ರತಿದಿನ ದೊಡ್ಡ ದೊಡ್ಡ ಮೆಸೇಜ್ಗಳು ಕೊಡ್ತಾರೆ. ದೊಡ್ಡ ದೊಡ್ಡ ಮೆಸೇಜ್ಗಳು ಕೊಡೋದು ನನಗೇನು ಸುಲಭನಾ? ಒಂದು ವಾಕ್ಯ ಹೇಳಿ ನಾಲ್ಕು ಹಿತನುಡಿಗಳು ಹೇಳೋದು ತುಂಬ ಸುಲಭ ದೇವಜನವೇ. ದೊಡ್ಡ ಸಂದೇಶ ಸಿದ್ಧ ಮಾಡೋದು ತುಂಬ ಕಷ್ಟ. ಈ ತಿಂಗಳೆಲ್ಲ ನಿಮ್ಮ ಪ್ರಾರ್ಥನೆ ನನ್ನ ಮೇಲಿರಲಿ, ಈ ಸೇವೆಯ ಮೇಲಿರಲಿ. ನೀವು ದಯಮಾಡಿ ಸೇವೆಗಾಗಿ ಪ್ರಾರ್ಥನೆ ಮಾಡಿ. ನಾನು ನಿಮಗೋಸ್ಕರನು ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥಿಸೋಣವ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಹೌದು ಕರ್ತನೆ, ಪಟ್ಟಣವನ್ನು ಎಪ್ಪತ್ತು ವರ್ಷ ಕಾಲ ಬಿಟ್ಟು ಬಿಟ್ಟಿದ್ದೆ, ಬೀಡಾಗಿ ಹೋಯಿತು, ಹಾಳಾಗಿ ಹೋಯಿತು, ಏನೂ ಇಲ್ಲದೆ ಹೋಯಿತು. ಅದರ ದುಸ್ಥಿತಿಯನ್ನು ಕಂಡ ದೂತನು ಎಷ್ಟು ಕಾಲ ಕರುಣಿಸದೇ ಇರುವೆಯಪ್ಪ, ಯಾಕೆ ಈ ಥರ ಅಂತ ಕೇಳಿದಾಗ ಒಳ್ಳೆಯ ಮಾತುಗಳಿಂದ ಆಯಿತು, ಇನ್ನು ಮುಂದೆ ನಾನು ಅಲ್ಲಿ ತುಂಬಿ ತುಳುಕುವಂತೆ ಮಾಡುತ್ತೇನೆ, ನಾನು ಇನ್ನು ಮುಂದೆ ಸಂತೈಸುತ್ತೇನೆ, ಇನ್ನು ಮುಂದೆ ನಾನು ಅವರನ್ನು ಆರಿಸಿಕೊಳ್ಳುತ್ತೇನೆಂದು ಮೂರು ವಿಧವಾಗಿ ನೀನು ಮಾತನಾಡಿದ್ದೀಯಪ್ಪ. ಇವತ್ತು ಈ ವಾಕ್ಯ ನಿಜವಾಗಿಯೂ ನಮ್ಮ ಜೀವಿತದಲ್ಲಿ ಸತ್ಯ ಎನಿಸುತ್ತದಪ್ಪ.
ನಮ್ಮ ಜೀವಿತಗಳು ಬರುಡಾಗಿ ಬೇಡವಾಗಿ ಇದ್ದಾವಪ್ಪ. ಆದರೆ ನಾವು ಯೆಶಾಯ ಐವತ್ಮೂರು ಒಂದರಲ್ಲಿ ಹೇಳಿದ ಹಾಗೆ ಹರ್ಷಧ್ವನಿ, ಅಪಾದೇವರ ಸಂತೋಷ, ಸುಭಿಕ್ಷತೆ, ಸಂತೈಸುವಿಕೆ, ಒದಗಿಸುವಿಕೆ, ಇದೆಲ್ಲವನ್ನು ನೀನು ನಮಗೆ ಕೊಟ್ಟಿದ್ದೀಯಪ್ಪ. ಈ ತಿಂಗಳು ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಯಾವ ಎಲ್ಲ ದೇವಜನರು ಕಡು ಕಷ್ಟ, ಕತನೇ ಬೆಂಗ ಬೆಂಡಾಗಿ ಹೋಗಿದ್ದಾರೆ, ಬೆಂಗಾವಲಾಗಿ ಹೋಗಿದ್ದಾರೆ, ಸಿಗದೇ ಹೋಗಿದ್ದಾರೆ, ಯೇಸುವಿನ ನಾಮದಲ್ಲಿ ಯೆಹೋವ ಈರೇ ಒದಗಿಸುವಾತನೇ ಒದಗಿಸು, ತುಂಬಿಸು, ಆಶೀರ್ವದಿಸು, ಬಲಪಡಿಸು, ಆದರಿಸು. ಸರ್ವ ಸುಖದಿಂದಲೂ ಸಂತೋಷದಿಂದಲೂ ಸಂತೃಪ್ತಿಯಿಂದಲೂ ಸಮಾಧಾನದಿಂದಲೂ ಉಲ್ಲಾಸದಿಂದಲೂ ತುಂಬಿಸು. ಈ ವಾಕ್ಯಾನುಸಾರವಾಗಿ ಅವರ ಜೀವಿತದಲ್ಲಿ ಈ ತಿಂಗಳೆಲ್ಲ ಆಶೀರ್ವಾದಕರವಾಗಿರಲಿ. ಕೇವಲ ತಿಂಗಳಿನ ಮೊದಲನೇ ಸಂದೇಶ ಅಲ್ಲಪ್ಪ, ತಿಂಗಳಿನ ಪ್ರತಿದಿನ ಸಿಗುವ ವಾಕ್ಯವನ್ನ, ಏಲಿಯನು ಹೇಗೆ ಸಿಕ್ಕುವ ಆಹಾರವನ್ನು ಭುಜಿಸಿ ಅವನು ಬಲಗೊಂಡು ಓಡಲಿಕ್ಕೆ ಪ್ರಾರಂಭಿಸಿದನು, ಹಾಗೆಯೇ ನಮ್ಮ ಜೀವಿತದ ದಿನಗಳೆಲ್ಲ ಪ್ರತಿದಿನ ನಿನ್ನ ವಾಕ್ಯವನ್ನು ಭುಜಿಸುತ್ತಾ ಓಡುವುದಕ್ಕೆ ನಮಗೆ ಸಹಾಯ ಮಾಡಿರಿ. ದೇವಾ, ನೀವು ಒಳ್ಳೆಯವರಪ್ಪ. ಕರುಣಾಮಯನಾದ ಕರ್ತನು, ಕೃಪಾಪೂರ್ಣನಾದ ದೇವರು, ಆದ್ಯಂತರಹಿತನು, ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಉಪಕಾರ ಮಾಡಲಿಕ್ಕೆ ಶಕ್ತನು, ಯೇಸುವಿನ ನಾಮದಲ್ಲಿ ಹಾಲೆಲೂಯ. ದೇವರೇ, ಇವತ್ತು ಬಂದು ಪ್ರಾರ್ಥಿಸಿ ತನ್ನನ್ನು ತಮ್ಮ ಕುಟುಂಬಗಳನ್ನು, ಅಪ್ಪ ನನ್ನ ಕುಟುಂಬವನ್ನು ಈ ವಾಕ್ಯಾನುಸಾರವಾಗಿ ಆಶೀರ್ವದಿಸಯ್ಯ. ಈ ವಾಕ್ಯವನ್ನು ಈ ತಿಂಗಳೆಲ್ಲ ನಾನು ಮರೆಯುವುದಿಲ್ಲ. ಹೌದು ಸ್ವಾಮಿ, ಈ ವಾಕ್ಯವನ್ನು ನಾನು ಮರೆಯುವುದಿಲ್ಲ. ಈ ವಾಕ್ಯದಂತೆ ನೀನು ನನ್ನನ್ನು ಇನ್ನು ಮುಂದೆ ಹಾಲೆಲೂಯ ಜಕರಿಯ ಒಂದು ಹನ್ನೊಂದು ಹದಿನೇಳರ ಪ್ರಕಾರವಾಗಿ ಶುಭವು ತುಂಬಿ ತುಳುಕಲಿ, ನೀನು ಸಂತೈಸು, ನೀನು ಮತ್ತೆ ಅವರನ್ನು ನಿನಗಾಗಿ ಆರಿಸಿಕೋ ಎಂದು ಬೇಡುತ್ತಾ ಇದ್ದೆ. ತಿಂಗಳೆಲ್ಲ ಆರೋಗ್ಯ, ಸಮಾಧಾನ, ಸಾಲದಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಶತ್ರುವಿಂದ ಬಿಡುಗಡೆ, ಎಲ್ಲ ವಿಧವಾದ ಸಹಾಯಗಳನ್ನು ಮಾಡಿ ನಡೆಸುತ್ತೀರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಶಲೋಮ್. ಶುಭ ತಿಂಗಳು ನಿಮಗುಂಟಾಗಲಿ. ಆಮೇನ್.